ನಾವು 2026 ಜನವರಿ 6ನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ ಶಕ್ತಿಪೀಠದಿಂದ ಐತಿಹಾಸಿಕ ಪಾದಯಾತ್ರೆಯನ್ನೇ ಪ್ರಾರಂಭ ಮಾಡುತ್ತೇನೆ. ದಿನಕ್ಕೆ 20 ಕಿಲೋಮೀಟರ್ ಪಾದಯಾತ್ರೆ ಮಾಡುತ್ತೇವೆ. ಫೆಬ್ರವರಿ 12ಕ್ಕೆ ಅದು ಫ್ರೀಡಂ ಪಾರ್ಕಲ್ಲಿ ಸೇರುತ್ತದೆ. 40 ದಿನ ಆದ ಮೇಲೆ ಅಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇವೆ. ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮವೂ ಕೂಡ ಹಿಂದಿನ ಸರ್ಕಾರಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಒತ್ತಾಯ ಮಾಡಿ ಮಾಡಿಸಿದರು. ಇಲ್ಲಿ ನಮ್ಮ ಸಮುದಾಯದ ಶಾಸಕರುಗಳು, ಮಂತ್ರಿಗಳು ಕೂಡ ಒತ್ತಾಯ ಮಾಡಿ ಬೇಗವನ್ನೇ ಮಾಡಿಸಿ ಅಂತಕ್ಕಂಥದ್ದು ನಾನು ಅವರಲ್ಲಿ ಮನವಿಯನ್ನು ಮಾಡುತ್ತೇನೆ. ಉಳಿದ ಏನೇನು ಮನವಿಗಳಿದೆ ಅಂತಕ್ಕಂಥದ್ದು ತಾವು ಅದರಲ್ಲಿ ನೋಡಬಹುದು, ತಾವು ಅದರಲ್ಲಿ ಓದಿ ಅದು ತಾವು ಬರೀಬೋದು. Shivamoggaದಲ್ಲಿಯೂ ಕೂಡ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ನೇತೃತ್ವದಲ್ಲಿ ಸಾಗರ, ಸೊರಬ, ಹೊಸನಗರ, ಗ್ರಾಮಾಂತರ, ಭದ್ರಾವತಿ ಎಲ್ಲ ಕಡೆಯೂ ಕೂಡ ಸಭೆಗಳಾಗ್ತಾ ಇದೆ. ಇಲ್ಲಿಂದೂ ಕೂಡ ಸಭೆ ಸಮಾರಂಭಕ್ಕೆ ಪಾದಯಾತ್ರೆಗೆ ಭಾಗವಹಿಸುತ್ತಾರೆ. ಬಹಳ ಉತ್ತಮವಾದ ಸಂಘಟನೆಯನ್ನು Shivamoggaದಲ್ಲಿ ಇವತ್ತು ಆಗ್ತಾ ಇದೆ ಅನ್ನೋ ಮಾತನ್ನು ಹೇಳುತ್ತಾ, ಇದು ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ, ಇದು ಬೇರೆ ಯಾವುದೂ ಇದರಲ್ಲಿ ಇಲ್ಲ.